ನಮಸ್ತೆ. ಜುಲೈ ತಿಂಗಳು ಹುಟ್ಟಿದವರ ಗುಣ ಭವಿಷ್ಯ. ತಮ್ಮ ಕೌಟುಂಬಿಕ ತಾಪತ್ರಯಗಳನ್ನು ನಿವಾರಿಸುವಲ್ಲೇ ಜೀವನದ ಹೆಚ್ಚಿನ ಹಣ ಶ್ರಮ ವ್ಯಯ ಮಾಡುತ್ತಾರೆ. ಹಣವನ್ನು ಗಳಿಸುತ್ತಾರೆ, ಹಾಗೆ ಕಳೆದುಕೊಳ್ಳುತ್ತಾರೆ. ಜೀವನದಲ್ಲಿ ಎಲ್ಲ ಅನಿರೀಕ್ಷಿತವಾಗಿ ವಿಶಿಷ್ಟವಾದ ಪ್ರಸಂಗಗಳು ಬಂದೊದಗುತ್ತದೆ. ಇವರು ಪ್ರಬಲ ಊಹಾಶಕ್ತಿ, ಮುಂದೆ ಏನು ಆಗುವುದು ಎಂದು ತಿಳಿಯುವ ಜ್ಞಾನಶಕ್ತಿ ಹೊಂದಿರುತ್ತಾರೆ. ಎಲ್ಲರ ಮೇಲೆ ಅಪಾರ ಪ್ರೇಮ ವಾತ್ಸಲ್ಯ ಗುಣಗಳು ಹೊಂದಿರುತ್ತಾರೆ. ನಂಬಿಕೆಗೆ ಎಂದೂ ದ್ರೋಹ ಮಾಡುವುದಿಲ್ಲ. ತಮ್ಮನ್ನು ನಂಬಿದವರನ್ನು ಎಂದೂ ಕೈ ಬಿಡುವುದಿಲ್ಲ. ತುಂಬ ಸೆನ್ಸಿಟಿವ್ ಆಗಿದ್ದಾರೆ. ಅತಿ ಸೂಕ್ಷ್ಮ ಮನೋಭಾವದವರು. ಈ ವ್ಯಕ್ತಿಗಳಿಗೆ ಸದಾ ಮೆಚ್ಚುಗೆ, ಪ್ರೋತ್ಸಾಹ ಬೇಕು. ಪ್ರೋತ್ಸಾಹ ಸಿಕ್ಕಲ್ಲಿ ಎಂಥ ಕಠಿಣ ಕೆಲಸಕ್ಕೂ ಕೈ ಹಾಕಲು ಮುಂದಾಗುತ್ತಾರೆ. ಆದರೆ ಟೀಕೆ ನಿಂದನೆಗಳನ್ನು ಎಳ್ಳಷ್ಟು ಸಹಿಸಲಾರದ ಇವರು ಯಾರಾದರೂ ಇವರ ಕಾರ್ಯವನ್ನು ಟೀಕಿಸಿದ್ದಲ್ಲಿ ಮನನೊಂದು ಆ ಕಾರ್ಯವನ್ನು ಅಲ್ಲಿಗೆ ಕೈ ಬಿಟ್ಟು ಬಿಡುತ್ತಾರೆ. ಯಾವುದೇ ಆಘಾತಗಳನ್ನು ಸಹಿಸಿಕೊಳ್ಳುವ ಶಕ್ತಿ ಇಲ್ಲದ ಇವರು ಸಣ್ಣ ಪುಟ್ಟ ವಿಷಯಗಳನ್ನು ಆಳವಾಗಿ ಮನಸ್ಸಿಗೆ ಹಚ್ಚಿಕೊಂಡು ಎದೆಗುಂದುತ್ತಾರೆ. ಅತ್ಯುತ್ತಮ ಮನಃಶಕ್ತಿಯನ್ನು ಹೊಂದಿರುವ ಈ ವ್ಯಕ್ತಿಗಳು ಅತ್ಯಂತ ನಿಗೂಢ ಸ್ವಭಾವದವರು. ಮನಸ್ಸಲ್ಲಿನ ಗುಟ್ಟನ್ನು ಬಿಟ್ಟುಕೊಡುವುದಿಲ್ಲ. ತಮ್ಮ ಮನಸ್ಸಲ್ಲಿನ ದುಃಖವನ್ನು ಮತ್ತೊಬ್ಬರಿಗೆ ಹೇಳದೆ ಮನಸ್ಸಲ್ಲೇ ಕೊರಗುತ್ತಾರೆ. ಈ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳ ಸ್ವಭಾವವು ಜೀವನದಲ್ಲಿ ಹಂತ ಹಂತವಾಗಿ ವಿಭಿನ್ನ ಬದಲಾವಣೆಗೆ ಒಳಗಾಗುವುದರಿಂದ ಇವರು ಚಿಕ್ಕ ವಯಸ್ಸಿನಲ್ಲಿ ಬೇಗನೆ ಮದುವೆ ಆಗುವುದು ಸೂಕ್ತವಲ್ಲ. ತಮ್ಮ ಭವಿಷ್ಯದಲ್ಲಿ ಅಥವಾ ನಿರ್ದಿಷ್ಟ ಯೋಜನೆಯಲ್ಲಿ ಕಾರ್ಯ ಪ್ರವೃತ್ತರಾಗಬಲ್ಲ ಇವರು ಅದರಲ್ಲಿ ಯಶಸ್ಸನ್ನು ಪಡೆಯಬಹುದಾದ ನಿರ್ಣಾಯಕ ಹಂತದಲ್ಲಿಯೇ ಆ ಕಾರ್ಯವನ್ನು ಕೈಬಿಟ್ಟು ಇತರರನ್ನು ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತಾರೆ. ಇವರಿಗೆ 20 ಜೂನಿಂದ 20 ಜುಲೈ ಒಳಗೆ ಹುಟ್ಟಿದವರು ಮದುವೆ ಆಗಬಹುದು. 20 ಅಕ್ಟೋಬರಿಂದ 20 ನವೆಂಬರು, 20 ಫೆಬ್ರವರಿಯಿಂದ 20 ಮಾರ್ಚ್ ಅಥವಾ 2, 11, 20, 29 ಎನಿ ಮಂತ್ ಈ ದಿನದೊಳಗೆ ಹುಟ್ಟಿದವರನ್ನು ಮದುವೆ ಆಗಿ. ಹಸಿರು, ಹಳದಿ, ಪಿಂಕ್ ಕಲರ್ ತುಂಬ ಒಳ್ಳೆಯದು. ರವಿವಾರ, ಸೋಮವಾರ, ಬುಧವಾರ, ಗುರುವಾರ ಒಳ್ಳೆಯ ದಿನಗಳು. ಮುತ್ತು, ವಜ್ರ, ಹವಳವನ್ನು ಹಾಕಬಹುದು. ಗೋವಿಂದನ ಆರಾಧನೆ, ಶಿವನ ಜಪ, ಚಂದ್ರನ ಪೂಜೆಯನ್ನು ಮಾಡಿ. ಮಂತ್ರ ಅಂದರೆ ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದನ್ನು 14 ಸಲ ಅಥವಾ 21 ಸಲ ಜಪ ಮಾಡಿ ಬುಧವಾರ ಮತ್ತು ಶನಿವಾರ.